ನಮಸ್ತೆ ಸ್ನೇಹಿತರೆ. ಸೊ ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆ ಕುರಿತು ನೋಡುವುದಾದರೆ, ಇಲ್ಲಿ ಮೊದಲನೇ ಪ್ರಶ್ನೆ, ಧ್ವನಿಯ ವೈಶಾಲ್ಯವನ್ನು ಅಳೆಯುವಂತ ಘಟಕ. ಪ್ರಶ್ನೆ ಮತ್ತೊಮ್ಮೆ ನೋಡುವುದಾದರೆ, ಧ್ವನಿಯ ವೈಶಾಲ್ಯವನ್ನು ಅಳೆಯುವ ಘಟಕ. ಆಯ್ಕೆಗಳು ಡೆಸಿಬಲ್, ಕೂಲಂಬ್, ಸೈಕಲ್, ಆಂಪಿಯರ್. ಪ್ರಶ್ನೆ ಮತ್ತೊಮ್ಮೆ ನೋಡುವುದಾದರೆ, ಧ್ವನಿಯ ವೈಶಾಲ್ಯವನ್ನು ಅಳೆಯುವಂಥ ಘಟಕ. ಸೊ ಸರಿಯಾದಂಥ ಆಯ್ಕೆ ನೋಡುವುದಾದರೆ ಸ್ನೇಹಿತರೆ, ಡೆಸಿಬಲ್. ಸೊ ಧ್ವನಿಯನ್ನೇನಪ್ಪ ಅಂತಂದ್ರ ಅಳೆಯುವಂಥ ಮಾನ ಅಥವಾ ಮಾಪನ ಏನಪ್ಪ ಅಂತಂದ್ರೆ ಡೆಸಿಬಲ್ನಲ್ಲಿ ಅಳೆಯಲಾಗುತ್ತದೆ. ಆಯ್ಕೆ ಎ ಸರಿಯಾದಂಥ ಉತ್ತರ ಆಗಿರುತ್ತದೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ ಬಂದು, ಪೊಲೀಸ್ ಚಾಲನಾ ಮತ್ತು ನಿರ್ವಹಣಾ ಶಾಲೆ ಎಲ್ಲಿದೆ? Police driving and maintenance school ಎಲ್ಲಿ ಕಂಡುಬರುತ್ತದೆ? ಆಯ್ಕೆಗಳು ಬೆಂಗ್ ಬೆಂಗಳೂರು, ಮೈಸೂರು, ಮಂಗಳೂರು, ಬೆಳಗಾವಿ. ಸ್ನೇಹಿತರೆ, ಪ್ರಶ್ನೆ ಮತ್ತೊಮ್ಮೆ ನೋಡುವುದಾದರೆ, ಪೊಲೀಸ್ ಚಾಲನಾ ಮತ್ತು ನಿರ್ವಹಣಾ ಶಾಲೆ ಎಲ್ಲಿದೆ? ಸೊ ಸರಿಯಾದಂಥ ಆಯ್ಕೆ ಬೆಂಗಳೂರಿನಲ್ಲಿ police driving and maintenance school ಕಂಡು ಬರುತ್ತದೆ. ಆಯ್ಕೆ ಎ ಸರಿಯಾದಂಥ ಉತ್ತರ ಆಗಿರುತ್ತದೆ.
ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ರಾಜವಂಶವು ಪಟ್ಟದಕಲ್ಲು ಮತ್ತು ಐಹೊಳೆಯಲ್ಲಿ ದೇವಾಲಯಗಳನ್ನು ನಿರ್ಮಿಸಿದೆ? ಸ್ನೇಹಿತರೆ, ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಕೆಳಗಿನ ಯಾವ ರಾಜವಂಶವು ಪಟ್ಟದಕಲ್ಲು ಮತ್ತು ಐಹೊಳೆಯಲ್ಲಿ ದೇವಾಲಯಗಳನ್ನು ನಿರ್ಮಿಸಿದೆ? ಆಯ್ಕೆಗಳು ನೋಡುವುದಾದರೆ, ಎ ಚಾಲುಕ್ಯರು, ಹೊಯ್ಸಳರು, ಸಾತವಾಹನ ಶಾತವಾಹನರು ಹಾಗೂ ರಾಷ್ಟ್ರಕೂಟರು. ಸೊ ಉತ್ತರ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಪಟ್ಟದಕಲ್ಲು ಮತ್ತು ಐಹೊಳೆಯಲ್ಲಿ ದೇವಾಲಯಗಳನ್ನು ನಿರ್ಮಿಸಿದಂತ ರಾಜ್ಯ ಮನೆತನಗಳು. ಸೊ ಸರಿ ಆಯ್ಕೆ ನೋಡುವುದಾದರೆ ಇಲ್ಲಿ ಚಾಲುಕ್ಯರು ಏನಪ್ಪಾ ಅಂತಂದ್ರ ಪಟ್ಟದಕಲ್ಲು ಮತ್ತು ಐಹೊಳೆಯಲ್ಲಿ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಆಯ್ಕೆ ಎ ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ರಾಜ್ಯಸಭೆಯಲ್ಲಿ ರಾಜ್ಯದ ಪ್ರತಿನಿಧಿಯನ್ನು ಕೆಳಗಿನ ಯಾವುದರ ಮೂಲಕ ಆಯ್ಕೆ ಮಾಡಲಾಗುತ್ತದೆ? ರಾಜ್ಯಸಭೆಯಲ್ಲಿ ರಾಜ್ಯದ ಪ್ರತಿನಿಧಿಯನ್ನು ಯಾವುದರ ಮೂಲಕ ಆಯ್ಕೆ ಮಾಡಲಾಗುತ್ತದೆ? ಆಯ್ಕೆಗಳು: ಎ ರಾಜ್ಯದ ಮುಖ್ಯಮಂತ್ರಿ, ಬಿ ರಾಜ್ಯ ವಿಧಾನಸಭೆಯ ಚುನಾಯಿತ ಸದಸ್ಯರು, ಸಿ ರಾಜ್ಯಪಾಲರು, ಡಿ ರಾಷ್ಟ್ರಪತಿ. ಸ್ನೇಹಿತರೆ, ರಾಜ್ಯಸಭೆಯಲ್ಲಿ ರಾಜ್ಯದ ಪ್ರತಿನಿಧಿಗಳನ್ನು ಏನಪ್ಪಾ ಅಂತಂದ್ರ ರಾಜ್ಯಸಭೆಯ ರಾಜ್ಯ ವಿಧಾನಸಭೆಯ ಚುನಾಯಿತ ಸದಸ್ಯರು ಏನ್ ಮಾಡ್ತಾರಪ್ಪ ಅಂತಂದ್ರ ಆಯ್ಕೆ ಮಾಡುತ್ತಾರೆ. ಸೊ ಬಿ ಆಯ್ಕೆ ಸರಿಯಾದಂತ ಉತ್ತರ ಆಗಿರುತ್ತದೆ. ಅದೇ ತರನಾಗಿ ಮುಂದಿನ ಪ್ರಶ್ನೆ ನೋಡೋಣ. ನರೇಂದ್ರನಾಥ್ ದತ್ತ ಈ ಕೆಳಗಿನ ಯಾರ ಮೂಲ ಹೆಸರು ಆಗಿರುತ್ತದೆ? ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನರೇಂದ್ರನಾಥ್ ದತ್ತ ಈ ಕೆಳಗಿನ ಯಾರ ಮೂಲ ಹೆಸರು ಆಗಿರುತ್ತದೆ?
ಸ್ನೇಹಿತರೆ, ಉತ್ತರ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಆಯ್ಕೆಗಳು: ಸ್ವಾಮಿ ವಿವೇಕಾನಂದ, ಈಶ್ವರ್ ಚಂದ್ರ ವಿದ್ಯಾಸಾಗರ್, ರವೀಂದ್ರನಾಥ್ ಟ್ಯಾಗೂರ್, ರಾಮ್ ಮೋಹನ್ ರಾಯ್. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನರೇಂದ್ರನಾಥ ದತ್ತ ಎನ್ನುವಂಥದ್ದು ಕೆಳಗಿನ ಯಾರ ಮೂಲ ಹೆಸರು? ಉತ್ತರ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಇದಕ್ಕೆ ಸರಿ ಆಯ್ಕೆ ಏನಪ್ಪಾ ಅಂತಂದ್ರೆ, ಸ್ವಾಮಿ ವಿವೇಕಾನಂದರ ಮೂಲ ಹೆಸರು ಏನಪ್ಪಾ ಅಂತಂದ್ರೆ ನರೇಂದ್ರನಾಥ ದತ್ತ ಆಗಿರೋದ್ರಿಂದ ಆಯ್ಕೆ ಎ ಸರಿಯಾದಂತಹ ಉತ್ತರ ಆಗಿರುತ್ತದೆ. ಸ್ನೇಹಿತರೆ, ಸರ್ಕ್ಯೂಟ್ನ ಸಮಾನಾಂತರ ಸಂಪರ್ಕದ ಪ್ರಯೋಜನ ಇದಾಗಿದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸರ್ಕ್ಯೂಟ್ನ ಸಮಾನಾಂತರ ಸಂಪರ್ಕದ ಪ್ರಯೋಜನ ಇದಾಗಿರುತ್ತದೆ. ಆಯ್ಕೆಗಳು: ಅದೇ ವೋಲ್ಟೇಜ್ ಲಭ್ಯವಿದೆ, ಏರಿಳಿತ, ಎಲ್ಲ ವಸ್ತುಗಳು ಬೆಸೆಯುತ್ತವೆ, ಇವುಗಳಲ್ಲಿ ಎಲ್ಲವೂ. ಇಲ್ಲಿ ಸರ್ಕ್ಯೂಟ್ ಸಮಾನಾಂತರ ಸಂಪರ್ಕದ ಪ್ರಯೋಜನ ಏನಪ್ಪಾ ಅಂತಂದ್ರೆ, ವೋಲ್ಟೇಜ್ನ ಅದೇ ಒಂದು ವೋಲ್ಟೇಜ್ನ ಲಭ್ಯತೆಯನ್ನು ಕಾಪಾಡಿಕೊಳ್ಳುತ್ತದೆ. ಆದ್ದರಿಂದ ಆಯ್ಕೆ ಎ ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇವರ ಪೂರ್ವಾನುಮತಿ ಇಲ್ಲದೆ ಲೋಕಸಭೆಯಲ್ಲಿ ಯಾವುದೇ ಹಣ ಮಸೂದೆ ಬಿಲ್ಲನ್ನು ಪರಿಚಯಿಸಲಾಗುವುದಿಲ್ಲ. ಆಯ್ಕೆಗಳು: ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಉಪರಾಷ್ಟ್ರಪತಿ, ಹಣಕಾಸು ಮಂತ್ರಿ. ಸ್ನೇಹಿತರೆ, ಇವರ ಪೂರ್ವಾನುಮತಿ ಇಲ್ಲದೆ ಲೋಕಸಭೆಯಲ್ಲಿ ಹಣ ಮಸೂದೆಯನ್ನು ಮಂಡಿಸುವುದಿಲ್ಲ ಅಥವಾ ಪರಿಚಯಿಸಲಾಗುವುದಿಲ್ಲ. ಇದಕ್ಕೆ ಸರಿಯಾದಂಥ ಆಯ್ಕೆ ಏನಪ್ಪ ಅಂತಂದ್ರೆ ರಾಷ್ಟ್ರಪತಿ. ಸೊ ರಾಷ್ಟ್ರಪತಿಗಳ ಪೂರ್ವಾನುಮತಿ ಇಲ್ಲದೆ ಏನಪ್ಪ ಅಂತಂದ್ರೆ ಲೋಕಸಭೆಯಲ್ಲಿ ಹಣಕಾಸು ಮಸೂದೆಯನ್ನು ಪರಿಚಯಿಸಲಾಗುವುದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, ಭಾರತದ ಮೊದಲ ಕಾರ್ಪೊರೇಟ್ ರೈಲು ತೇಜಸ್ ಎಕ್ಸ್ಪ್ರೆಸ್ ಇವುಗಳ ನಡುವೆ ಚಲಿಸುತ್ತದೆ. ಭಾರತದ ಮೊದಲ ಕಾರ್ಪೊರೇಟ್ ರೈಲು ತೇಜಸ್ ಎಕ್ಸ್ಪ್ರೆಸ್ ಇವುಗಳ ನಡುವೆ ಚಲಿಸುತ್ತದೆ. ಆಯ್ಕೆಗಳು: ಲಕ್ನೋ ಗುವಾಹಟಿ, ಲಕ್ನೋ ಮುಂಬೈ, ಲಕ್ನೋ ಭೋಪಾಲ್, ಲಕ್ನೋ ನವದೆಹಲಿ. ಉತ್ತರ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಭಾರತದ ಮೊದಲ ಕಾರ್ಪೊರೇಟ್ ರೈಲು ತೇಜಸ್ ಎಕ್ಸ್ಪ್ರೆಸ್ ಲಕ್ನೋ ಮತ್ತು ಮುಂಬೈ ನಡುವೆ ಚಲಿಸುತ್ತದೆ. ಏನು ಲಕ್ನೋ ಮತ್ತು ಮುಂಬೈ ನಡುವೆ, ನವದೆಹಲಿ ನಡುವೆ, ಸಾರಿ, ಲಕ್ನೋ ಮತ್ತು ನವದೆಹಲಿ ನಡುವೆ ಮೊದಲ ಕಾರ್ಪೊರೇಟ್ ರೈಲು ತೇಜಸ್ ಎಕ್ಸ್ಪ್ರೆಸ್ ಚಲಿಸುತ್ತದೆ. ಮುಂದಿನ ಪ್ರಶ್ನೆ, ಭಕ್ತಿ ಚಳವಳಿಯ ಈ ಕೆಳಗಿನ ಯಾವ ಅಂಶವು ಸೂಫಿಸಂನೊಂದಿಗೆ ಸಾಮಾನ್ಯವಾಗಿದೆ?
ಭಕ್ತಿ ಚಳವಳಿಯ ಕೆಳಗಿನ ಯಾವ ಅಂಶವು ಸೂಫಿಸಂನೊಂದಿಗೆ ಸಾಮಾನ್ಯವಾಗಿದೆ? ಆಯ್ಕೆಗಳು: ಒಂದೇ ದೇವರನ್ನು ನಂಬಿ, ಎಲ್ಲ ಪುರುಷರ ಸಮಾನತೆ ಮತ್ತು ಸಹೋದರತ್ವ, ಆಚರಣೆ ಮತ್ತು ವರ್ಗ ವಿಭಾಗದ ನಿರಾಕರಣೆ, ಡಿ ಇವುಗಳಲ್ಲಿ ಎಲ್ಲವೂ. ಸ್ನೇಹಿತರೆ, ಭಕ್ತಿ ಚಳವಳಿಯ ಕೆಳಗಿನ ಯಾವ ಅಂಶವು ಸೂಫಿಸಂನೊಂದಿಗೆ ಏನಪ್ಪಾ ಅಂತಂದ್ರ ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತದೆ? ಸೊ ಇಲ್ಲಿ ಸರಿ ಆಯ್ಕೆ ಏನಪ್ಪಾ ಅಂತಂದ್ರ ಡಿ ಇವುಗಳಲ್ಲಿ ಎಲ್ಲವೂ. ಇನ್ನು ಮುಂದಿನ ಪ್ರಶ್ನೆ, ಯಾರ ಜನನ ವಾರ್ಷಿಕೋತ್ಸವವನ್ನು ಸದ್ಭಾವನಾ ದಿವಸ ಮತ್ತು ಮರಣ ವಾರ್ಷಿಕೋತ್ಸವವನ್ನು ಭಯೋತ್ಪಾದನಾ ವಿರೋಧಿ ದಿನವೆಂದು ಆಚರಿಸಲಾಗುತ್ತದೆ? ಸ್ನೇಹಿತರೆ, ಯಾರ ಒಂದು ಜನನ ವಾರ್ಷಿಕೋತ್ಸವ ದಿನವನ್ನು ಸದ್ಭಾವನಾ ದಿನ ಮತ್ತು ಮರಣ ವಾರ್ಷಿಕೋತ್ಸವವನ್ನು ಭಯೋತ್ಪಾದನಾ ವಿರೋಧಿ ದಿನವೆಂದು ಆಚರಿಸಲಾಗುತ್ತದೆ? ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಮಹಾತ್ಮ ಗಾಂಧಿ ಹಾಗೂ ಸಂಜಯ್ ಗಾಂಧಿ. ಸ್ನೇಹಿತರೆ, ಸದ್ಭಾವನಾ ದಿನವನ್ನು ಮತ್ತು ಹಾಗೂ ಭಯೋತ್ಪಾದನಾ ವಿರೋಧಿ ದಿನವೆಂದು ರಾಜೀವ್ ಗಾಂಧಿಯವರ ಜನನ ದಿನವನ್ನು ದಿನದಂದು ಆಚರಣೆ ಮಾಡಲಾಗುತ್ತದೆ. ಸೊ ಬಿ ಆಯ್ಕೆ ಸರಿಯಾದಂಥ ಉತ್ತರ ಆಗಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ, ನೀತಿ ಆಯೋಗದ ವಿಸ್ತೃತ ರೂಪ. ಸೊ ಸ್ನೇಹಿತರೆ, ಪ್ರಶ್ನೆ ಏನಪ್ಪಾ ಅಂತಂದ್ರೆ ನೀತಿ ಆಯೋಗದ ವಿಸ್ತೃತ ರೂಪ. ಆಯ್ಕೆಗಳು National Institute for Transforming India, B National Institution for Transforming India, C National Infrastructure for Transforming India, D National Investment for Transforming India. So NITI ಆಯೋಗದ ಫುಲ್ ಫಾರ್ಮ್ ಉತ್ತರ ಗೊತ್ತಿದ್ರೆ ಕಾಮೆಂಟಲ್ಲಿ ತಿಳಿಸಿ. ನೀತಿ ಆಯೋಗದ ವಿಸ್ತೃತ ರೂಪ ಏನಪ್ಪಾ ಅಂತಂದ್ರೆ National Institution for Transforming India. National Institution for Transforming India ಆಯ್ಕೆ ಬಿ ಸರಿಯಾದಂತ ಉತ್ತರ ಆಗಿರುತ್ತದೆ. ಸೊ ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಸ್ನೇಹಿತರೆ, ಅಮೆಜಾನ್ ಮಳೆಕಾಡು ಯಾವ ಖಂಡದಲ್ಲಿ ಕಂಡುಬರುತ್ತದೆ? ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅಮೆಜಾನ್ ಮಳೆಕಾಡು ಯಾವ ಖಂಡದಲ್ಲಿದೆ? ಆಯ್ಕೆಗಳು ದಕ್ಷಿಣ ಅಮೆರಿಕ, ಆಸ್ಟ್ರೇಲಿಯಾ, ಆಫ್ರಿಕಾ, ಉತ್ತರ ಅಮೆರಿಕ. ಉತ್ತರ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಅಮೆಜಾನ್ ಮಳೆಕಾಡು ಯಾವ ಒಂದು ಖಂಡದಲ್ಲಿ ಕಂಡು ಬರುತ್ತದೆ? ಇದಕ್ಕೆ ಸರಿಯಾದಂಥ ಆಯ್ಕೆ ದಕ್ಷಿಣ ಅಮೆರಿಕ. ಸೊ ದಕ್ಷಿಣ ಅಮೆರಿಕದಲ್ಲಿ ಏನಪ್ಪಾ ಅಂತಂದ್ರೆ ಅಮೆಜಾನ್ ಮಳೆಕಾಡು ಕಂಡುಬರುತ್ತದೆ.
ಸೊ ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋದಾದರೆ, ಕಂಪ್ಯೂಟರ್ನಲ್ಲಿ ರ್ಯಾಮ್ ಅನ್ನು ಶಾರ್ಟ್ ಮೆಮೊರಿಯಾಗಿ ಬಳಸಲಾಗುತ್ತದೆ ಏಕೆಂದರೆ ಅದು? ಆಯ್ಕೆಗಳು ದುಬಾರಿ, ಬಾಷ್ಪಶೀಲ, ಪ್ರೋಗ್ರಾಮೇಬಲ್, ಇವುಗಳಲ್ಲಿ ಯಾವುದೂ ಅಲ್ಲ. ಸೊ ಕಂಪ್ಯೂಟರ್ನಲ್ಲಿ ಏನಪ್ಪಾ ಅಂತಂದ್ರೆ ರ್ಯಾಮ್ ಅನ್ನುವಂಥದ್ದೊಂದು ಶಾರ್ಟ್ ಮೆಮೊರಿಯಾಗಿ ಬಳಸಲಾಗುತ್ತದೆ. ಸೊ ಕಾರಣ ಏನಪ್ಪಾ ಅಂತಂದ್ರೆ ಅದೊಂದು ಬಾಷ್ಪಶೀಲ. ಸೊ ಆಯ್ಕೆ ಬಿ ಸರಿಯಾದಂತ ಉತ್ತರ ಆಗಿದೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಇಲ್ಲಿ ಮುಂದಿನ ಪ್ರಶ್ನೆ ಬಂದು, ಇವುಗಳಲ್ಲಿ ಯಾವುದು ಸರ್ಚ್ ಇಂಜಿನ್ ಆಗಿರುತ್ತದೆ? ಏನು? ಇವುಗಳಲ್ಲಿ ಯಾವುದು ಸರ್ಚ್ ಇಂಜಿನ್? ಆಯ್ಕೆಗಳು ಬಿಂಗ್, ರೆಡಿಟ್, ಪಿಂಟರೆಸ್ಟ್, ಇನ್ಸ್ಟಾಗ್ರಾಮ್. ಸ್ನೇಹಿತರೆ, ಇವುಗಳಲ್ಲಿ ಯಾವುದೋ ಒಂದು ಸರ್ಚ್ ಇಂಜಿನ್ ಆಗಿರುತ್ತದೆ. ಉತ್ತರ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಸೊ ಸರಿ ಆಯ್ಕೆ ಏನಪ್ಪಾ ಅಂತಂದ್ರೆ ಬಿಂಗ್ ಎನ್ನುವಂಥದ್ದೊಂದು ಸರ್ಚ್ ಇಂಜಿನ್ ಆಗಿರೋದ್ರಿಂದ ಆಯ್ಕೆ ಎ ಸರಿಯಾದಂಥ ಉತ್ತರ ಆಗಿರುತ್ತದೆ.